ಗ್ರಂಥ ಅದು ಶ್ರೀ ಸಿದ್ಧಾಂತ ಶಿಖಾಮಣಿ. ಸಿದ್ಧಾಂತ ಶಿಖಾಮಣಿಯ ವಿಚಾರಗಳನ್ನು, ಸಿದ್ಧಾಂತ ಶಿಖಾಮಣಿಯ ಆಶೋತ್ತರಗಳನ್ನು, ಮೂಲ ಆಶಯಗಳನ್ನು ನಾವು ಸರಿಯಾಗಿ ತಿಳಿದುಕೊಂಡಿದ್ದಾದರೆ ಇವತ್ತೇನು ಸಮಾಜ ಕೌಲುದಾರಿಯಲ್ಲಿ ಸಾಗ್ತಾ ಇದೆ ಅದು ನಿಂತು ನಾವೆಲ್ಲ ಒಂದೇ ಮುಖವಾಗಿ ಒಗ್ಗಟ್ಟಾಗಲಿಕ್ಕೆ ಸಾ ಒಗ್ಗಟ್ಟಾಗಿ ಸಾಗಲಿಕ್ಕೆ ಸಾಧ್ಯ ಅನ್ನುವಂಥ ಗ್ರಂಥವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ನಮಗೆಲ್ಲ ಕೊಟ್ಟವರಾಗಿದ್ದಾರೆ. ಈ ಗ್ರಂಥದ ನೂರೊಂದು ಸ್ಥಳಗಳನ್ನು ಒಂದೊಂದಾಗಿ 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 ಚಿಂತನೆ ಮಾಡ್ತಾ ಮಾಡ್ತಾ ನಿನ್ನೆಯಿಂದ ಗುರು ಕಾರುಣ್ಯ ಸ್ಥಳವನ್ನು ಕುರಿತು ಚರ್ಚೆ ಪ್ರಾರಂಭ ಆಗಿದೆ. ನಿಮಗೆಲ್ಲ ಗೊತ್ತಿದೆ, ಪಿಂಡಸ್ಥಲ, ಪಿಂಡ ಜ್ಞಾನಸ್ಥಲ, ಸಂಸಾರ ಹೇಯ ಸ್ಥಳ, ನಾಲ್ಕನೆಯದೇ ಗುರು ಕಾರುಣ್ಯ ಸ್ಥಳ. ಗುರು ಕಾರುಣ್ಯ ಸ್ಥಳದಲ್ಲಿ ಎಷ್ಟು ಶಬ್ದಗಳದಾವ? ಗುರು ಕಾರುಣ್ಯ ಅನ್ನೋ ಐದು ಅಕ್ಷರಗಳದಾವ. ಶಬ್ದಗಳು ಎಷ್ಟದಾವ?
ಎರಡು. ಎರಡು.
ಒಂದು ಗುರು, ಮತ್ತೊಂದು ಕಾರುಣ್ಯ.
ಕಾರುಣ್ಯ.
ಶಿಷ್ಯನಾದವನು ಗುರುವಿನ ಕರುಣೆಯನ್ನು ಹೇಗೆ ಪಡ್ಕೊಳ್ಬೇಕು, ಎಂಥ ಗುರುವಿನ ಕರುಣೆಯನ್ನು ಪಡ್ಕೊಳ್ಬೇಕು ಅನ್ನೋ ಸಂಗತಿಗಳನ್ನು ಈ ಗುರು ಕಾರುಣ್ಯದ ಸ್ಥಳದ ತುಂಬೆಲ್ಲ ಭಗವತ್ಪಾದರು ಬಿತ್ತರಿಸಿದವರಾಗಿದ್ದಾರೆ. ಮೊದಲನೇದ್ದು ಗುರು, ಎರಡನೇದ್ದು ಕಾರುಣ್ಯ.
ಕಾರುಣ್ಯ.
ಗುರು ಅಂದರೆ ಯಾರು? ಗುರು ಹೆಂಗಿರ್ತಾನೆ? ಯಾವ ಯಾವ ಲಕ್ಷಣಗಳನ್ನು ಒಳಗೊಂಡವನೇ ನಿಜವಾದ ಗುರು. ಅದನ್ನು ಮುಂದೆ ವಿಸ್ತೃತವಾಗಿ ಉಪದೇಶ ಮಾಡ್ತಾರೆ. ಅದಕ್ಕಿಂತಲೂ ಮೊದಲು ಕಾರುಣ್ಯ ಅಂದರೆ ಏನು, ಕಾರುಣ್ಯ ಅಂತ ಯಾವುದಕ್ಕೆ ಕರೀತಾರೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಂಡು ನಾವು ಮುಂದೆ ಹೋಗೋದು ಒಳ್ಳೆಯದು.
ಕರುಣೆ ಅನ್ನೋ ಶಬ್ದದಿಂದ ಕಾರುಣ್ಯ ಅನ್ನೋದು ನಿರ್ಮಾಣ ಆಗಿದೆ. ಕರುಣಾಯಾಹ ಭಾವ ಕಾರುಣ್ಯಂ. ಕರುಣೆಗೆ ಸಂಬಂಧಿಸಿರುವಂತಹದ್ದೇ ಕಾರುಣ್ಯ ಅಂತ ಕರೆಸಿಕೊಳ್ತದೆ. ಹಾಗಾದರೆ ಕರುಣೆ ಅಂತ ಯಾವುದಕ್ಕೆ ಕರೀತಾರೆ? ಶಿಷ್ಯನ ಮತ್ತು ಗುರುವಿನ ಲಕ್ಷಣಗಳನ್ನು ಹೇಳೋ ಕಾಲಕ್ಕೆ ನಿಜಗುಣರು ಕೂಡ ಕರುಣ ಸತ್ಕಲೆ, ಶಾಸ್ತ್ರ ಪರಿಣತೆ ಅನ್ನುವಂಥ ಮಾತುಗಳನ್ನು ಬರಿತಾ ಹೋಗಿದ್ದಾರೆ. ಕರುಣೆ ಬೇಕು. ನಮ್ಮಲ್ಲಿ ಕಳಕಳಿ ಮತ್ತು ಕಾಳಜಿ ಅನ್ನುವ ಅರ್ಥವನ್ನು ಬಿಂಬಿಸುವಂತಹ ಎರಡು ಶಬ್ದಗಳಿದ್ದಾವೆ. ಒಂದು ದಯೆ, ಮತ್ತೊಂದು ಕರುಣೆ. ಶಬ್ದಕೋಶದಲ್ಲಿ ಈ ಎರಡೂ ಶಬ್ದಗಳಿಗೆ ಸಾಮಾನ್ಯವಾಗಿ ಒಂದೇ ಅರ್ಥವನ್ನು ನಾವು ಕಾಣುತ್ತೇವೆ. ದಯಾ ಅಂದ್ರೂ ಕನಿಕರ, ಕಾರುಣ್ಯ ಅಂದ್ರೂ ಕನಿಕರನೇ ಅಂತ ಅರ್ಥ ಶಬ್ದಕೋಶದಲ್ಲಿ.
ಕರುಣೆ,
ಆದರೆ ಈ ಎರಡೂ ಶಬ್ದಗಳಿಗೆ ಸ್ವಲ್ಪ ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ ಅಂದರೆ, ದಯೆ ಅನ್ನೋದು ಯಾವುದೋ ಒಂದು ಘಟನೆಯನ್ನು ನಿಮಿತ್ತವಾಗಿ ನಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವಂತಹ ಭಾವಕ್ಕೆ ನಾವು ದಯಾ ದಯಾ ಅಂತ ಕರಿತೀವಿ. ಯಾವುದೇ ಘಟನೆಯನ್ನು ನಿಮಿತ್ತವಾಗಿರಿಸಿಕೊಳ್ಳದೆ ನಮ್ಮ ಭಾವದ ತುಂಬೆಲ್ಲ ಸದಾ ಕನಿಕರ ಭಾವ ತುಂಬಿಕೊಂಡಿತ್ತು ಅಂದ್ರೆ ಅದಕ್ಕೆ ನಾವು ಕಾರುಣ್ಯ ಅಂತ ಕರಿತೀವಿ, ಕರುಣೆ ಅಂತ ಕರಿತೀವಿ. ನೀವು ಮನೆಯಿಂದ ಹೋಗೋ ಕಾಲಕ್ಕೆ ಮನೆಯಲ್ಲಿ ಯಾರ ಜೊತೆಗೋ ಜಗಳಾಡಿದ್ರಿ. ಸಾಮಾನ್ಯವಾಗಿ ಜಗಳ ಮನೆಯಲ್ಲಿ ನಡೀತಾನೆ ಇರ್ತಾವೆ. ತಂದೆ ಮಗನ ಜೊತೆಗೆ, ಅತ್ತೆ
ಸಸಿ ಜೊತೆ,
ಸೊಸೆ ಜೊತೆಗೆ, ಅಣ್ಣ ತಮ್ಮನ ಜೊತೆಗೆ, ಹಿಂಗೇನೇನೋ ಕಾರಣಾಂತರಗಳಿಂದ ಸ್ವಲ್ಪ ಘರ್ಷಣೆ ಉಂಟಾಗ್ತಾ ಇರ್ತದೆ. ಯಾವಾಗ ಮಾತಿನ ಘರ್ಷಣೆ ಆಗುತ್ತೋ ಆವಾಗ ಮನಸ್ಸಿನಲ್ಲೂ ಕೂಡ ಒಂದು ರೀತಿಯಾದ ತಾಕಲಾಟ, ಆಕ್ರೋಶ, ಉದ್ವಿಗ್ನತೆ ಇವೆಲ್ಲವುಗಳು ಕೂಡ ಜನ್ಮ ತಾಳ್ತಾವೆ. ನೀವೆಲ್ಲ ಶಾಂತರಾಗೇ ಇರ್ತೀರಿ.
ಇಂಥ ಜಗಳ ಆಯಿತು ಅಂದ್ರೆ ಎಲ್ಲಿದಪ್ಪ ಮನೆಯಾಗಿದ್ದರೆ ಇದ ಹಣೆ ಬರ ಅಂತ ಹೇಳಿ ಆ ಮನಸ್ಥಿತಿಯನ್ನು ಸ್ವಲ್ಪ ಸರಿಪಡಿಸಿಕೊಳ್ಳೋ ಸಲುವಾಗಿ ನೀವು ಮನೆಯಿಂದ ಹೊರಗಡೆಗೆ ನಿರ್ಗಮಿಸ್ತೀರಿ. ಹೊರಗಡೆಗೆ ಹೆಜ್ಜೆ ಹಾಕ್ತಾ ಹೋದರೂ ಕೂಡ ದೇಹ ಹೊರಗೆ ಹೋಗಿರ್ತದೆ, ಅದರ ಮನಸ್ಸು ಮಾತ್ರ ಮನೆಯಲ್ಲಿ ಆಗಿರುವ ಘಟನೆಯನ್ನೇ ಮತ್ತೆ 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 ಮೆಲುಕು ಹಾಕ್ತಾನೆ ಇರ್ತದೆ. ಮನಸ್ಸು ಇನ್ನೂ ತಣ್ಣಗಾಗಿರಂಗಿಲ್ಲ, ಶಾಂತ ಆಗಿರಂಗಿಲ್ಲ. ಹೊರಗೆ ಹೋದಂಗ ಹೋದಂಗ ಸಮಯ ಕಳೆದಂಗ ಕಳೆದಂಗ ಆ ವಿಚಾರಗಳಿಂದ ನೀವು ಬಿಡುಗಡೆ ಹೊಂದಿದ್ರಿ ಅಂದ್ರೆ ಮಾತ್ರ ನಿಮ್ಮ ಮನಸ್ಸು ಪ್ರಶಾಂತ ಆಗುತ್ತೆ. ಇಲ್ಲಿಲ್ಲ ಅಂದ್ರೆ ಅದೇ ತಾಕಲಾಟ, ಅದೇ ಉಗ್ನತೆ ಉದ್ವಿಗ್ನತೆಗಳು ಮನಸ್ಸನ್ನು ತುಂಬಿಕೊಂಡಿರ್ತವೆ. ಹಿಂಗೆ ಕೋಪದಿಂದ ದಾರಿಯಲ್ಲಿ ಹೋಗ್ತಾ ಇರುವ ನಿಮ್ಮ ಕಣ್ಣಿಗೆ ಯಾವುದೋ ಒಬ್ಬ ಮನುಷ್ಯ ದಾರಿಯಲ್ಲಿ ವೇಗವಾಗಿ ಬರ್ತಾ ಇರೋ ಕಾಲಕ್ಕೆ ಒಂದು ವಾಹನಕ್ಕೆ ಅಪಘಾತ ಉಂಟಾಗಿ ಕೆಳಗೆ ಬಿದ್ದ, ರಕ್ತ ಸಿಕ್ತ ಆಯಿತು ಅವನ ದೇಹ ಎಲ್ಲ. ಅದನ್ನು ನೋಡಿದಾಗ ಮನೆಯಲ್ಲಿಯ ಎಲ್ಲ ಭಾವನೆಗಳು ದೂರ ಆದವು. ಅವನು ನೋಡಿದ ತಕ್ಷಣ ಏನು ಬರುತ್ತೆ ಮನುಷ್ಯನೊಳಗೆ?
ದಯೆ.
ಅಯ್ಯೋ ಪಾಪ, ಹಿಂಗಾಗಬಾರ್ದಾಗಿತ್ತಲ್ಲ. ಆ ದುರ್ಘಟನೆಯನ್ನು ನೋಡಿ ನಿಮ್ಮಲ್ಲಿ ಕನಿಕರ ಭಾವ ಹುಟ್ಟುಕೋತು. ಅವನಿಗೆ ಸಹಾಯ ಮಾಡಲಿಕ್ಕೆ ನೀವು ಧಾವಿಸಿ ಮುಂದೆ ಬರ್ತೀರಿ, ಧಾವಿಸಿ ಮುಂದೆ ಬರ್ತೀರಿ. ಆವಾಗ ನಿಮ್ಮ ಮನಸ್ಸಿನೊಳಗೆ ಮನೆಯಲ್ಲಿ ಯಾವ ಚಿತ್ರಣನೂ ಉಳಿದುಕೊಂಡಿರಂಗಿಲ್ಲ, ದಯ ನಿಮ್ಮಲ್ಲಿ ಆವರಿಸ್ತದೆ. ಹಿಂಗೆ ಒಂದು ಘಟನೆಯನ್ನು ನಿಮಿತ್ತವಾಗಿ ನಮ್ಮ ಮನಸ್ಸಿನಲ್ಲಿ ಭಾವ ಜನ್ಮ ತಾಳುವಂತಹ ಕನಿಕರ ಭಾವವೇ ದಯಾ ಅಂತ ಕರೆಸಿಕೊಳ್ತದೆ. ಒಂದು ವೇಳೆ ನೀವು ದಾರಿಯಲ್ಲಿ ಹೋಗ್ತಾ ಇರೋ ಕಾಲಕ್ಕೆ, ಮನೆಯಲ್ಲಿ ಜಗಳಾಡಿ ದಾರಿಯಲ್ಲಿ ಹೋಗ್ತಾ ಇರೋ ಕಾಲಕ್ಕೆ ಯಾರ್ದೋ ಅಪಘಾತನೂ ಆಗಲಿಲ್ಲ, ಯಾರಿಗೂ ಕಷ್ಟನೂ ಆಗಲಿಲ್ಲ, ನೋವೂ ಆಗಲಿಲ್ಲ, ತೊಂದರೆನೂ ಆಗಲಿಲ್ಲ, ಸರಳವಾಗಿ ನೀವು ಹೋಗ್ತಾ ಇದ್ರಿ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಏನಿರ್ತಿತ್ತು? ಅದೇ ಕೋಪ, ಅದೇ ತಾಪ ತುಂಬಿಕೊಂಡಿರ್ತಿತ್ತು. ದಯಾ ನಿಮ್ಮಲ್ಲಿ ಬರಬೇಕಾಗಿತ್ತು ಅಂದ್ರೆ ಒಂದು ಘಟನೆ ನಿಮಿತ್ತ ಆಗ್ತದೆ. ಆ ಘಟನೆ ಆಗಲಿಲ್ಲ ಅಂದ್ರೆ ನಿಮ್ಮಲ್ಲಿ ದಯಾ ಬರೋದಿಲ್ಲ. ಹಿಂಗೆ ಒಂದು ಘಟನೆಯನ್ನು ನಿಮಿತ್ತವಾಗಿ ಜನ್ಮ ತಾಳೋದು ದಯಾ, ದಯಾ. ಆದರೆ ಯಾವ ಘಟನೆಯೂ ನಿಮಿತ್ತವಾಗಿಲ್ಲದೆ ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಕನಿಕರ ಭಾವ ತುಂಬಿಕೊಂಡಿತ್ತು ಅಂದ್ರೆ ಅದಕ್ಕೆ ಕರುಣೆ ಅಂತ ಕರೀತಾರೆ, ಅದಕ್ಕೆ ಕರುಣೆ ಅಂತ ಕರೀತಾರೆ. ಉದಾಹರಣೆಗೆ ಕಾಡಿನೊಳಗೆ ಒಂದು ಹೂವು ಅರಳಿ ನಿಂತದೆ.
ಸುಗಂಧವಾದ ಪರಿಮಳವನ್ನು ಕಾಡಿನ ತುಂಬೆಲ್ಲ ಬೀಸ್ತಾ ಇದೆ. ಆ ಹೂವಿನ ಪರಿಮಳವನ್ನು, ಸುಗಂಧವನ್ನು ತಗೊಳ್ಳೋರು ಯಾರು? ಹೂವು ಅರಳಿ ನಿಂತದ್ದು ಎಲ್ಲೇ?
ಕಾಡಲ್ಲಿ.
ಕಾಡಿನೊಳಗೆ. ಆಘ್ರಾಣಿಸುವವರು ಯಾರೂ ಇಲ್ಲ, ತಗೊಳ್ಳೋರು ಯಾರೂ ಇಲ್ಲ ಅಂತ ಹೇಳಿ ಆ ಹೂ ಪರಿಮಳ ಸೂಸೋದೇನಾದರೂ ಬಂದ್ ಮಾಡ್ತದೆ? ಇಲ್ಲ. ತಗೊಳ್ಳೋರು ಬಂದರೂ ಸರಿ, ತಗೊಳ್ಳೋರು ಬರದೇ ಇದ್ದರೂ ಸರಿ, ತನ್ನ ಪರಿಮಳವನ್ನು ಮಾತ್ರ ತಾನು ಹೊರಸೂಸ್ತಾನೇ ಇರ್ತದ, ಹೊರಸೂಸ್ತಾನೇ ಇರ್ತದ. ಕರುಣೆ ಅನ್ನೋದು ಹೇಗೆ ಒಂದು ಹೂವು ಯಾವಾಗಲೂ ತಾನು ಬಾಡುವವರೆಗೆ, ಅರಳಿದ ಮೇಲೆ ಅರಳಿದ ಮೇಲೆ ಬಾಡುವವರೆಗೆ ಪರಿಮಳವನ್ನು ನಿರಂತರ ಸೂಸ್ತಾನೇ ಇರ್ತದನೋ ಹಾಗೆ ಕೆಲವೇ ಕೆಲವರು ಮಹಾತ್ಮರು, ದೊಡ್ಡವರು ತಮ್ಮಲ್ಲಿರುವಂತಹ ಕನಿಕರ ಭಾವವನ್ನು ಯಾವ ವ್ಯಕ್ತಿ ಬರಲಿ ಬರದೇ ಇರಲಿ, ಯಾವುದೇ ಘಟನೆ ನಡೀಲಿ ನಡೆದೇ ಇರಲಿ, ಅದನ್ನು ಬಳಸ್ಕೊಳ್ಳೋರು ಬರಲಿ ಬರದೇ ಇರಲಿ, ಯಾವಾಗಲೂ ಅವನ ಮನಸ್ಸಿನೊಳಗೆ ಆ ಕರುಣಾಭಾವ, ಕನಿಕರ ಭಾವ ಅನ್ನುವಂಥದ್ದು ಹೊರಸೂಸ್ತಾನೇ ಇರ್ತದ, ಹೊರಸೂಸ್ತಾನೇ ಇರ್ತದ. ಇದಕ್ಕೆ ಕರುಣ, ಕರುಣ ಅಂತ ಕರೀತಾರೆ. ಗುರುವಿನಲ್ಲಿ ಇರಬೇಕಾದದ್ದು ಯಾವುದು ಅಂದ್ರೆ ಕರುಣೆ, ದಯೆ ಅಲ್ಲ. ದಯೆ ನಿಮಿತ್ತವಾಗಿಟ್ಕೊಂಡು ಬರುವಂತಹದ್ದು, ಕರುಣೆ ನಿರ್ನಿಮಿತ್ತವಾಗಿ ಸದಾವಕಾಲ ಸೂಸುವಂತಹದ್ದು. ಅದಕ್ಕಾಗೇನೆ ಶಿಷ್ಯನಲ್ಲಿ ತಳಮಳ ಇರಬೇಕಂತ, ಗುರುವಿನಲ್ಲಿ ಕಳಕಳಿ ಇರಬೇಕಂತ. ಯಾವಾಗ ನಾನು ಆ ಪರಮಾತ್ಮನನ್ನು ಪಡ್ಕೊಂಡೇನೋ ಅನ್ನುವಂಥ ತಳಮಳ ಶಿಷ್ಯನಲ್ಲಿರಬೇಕು. ನನ್ನ ಬಳಿಗೆ ಬಂದವನಿಗೆ ಮಾರ್ಗದರ್ಶನವನ್ನು ಮಾಡಿ ಅವನನ್ನು ಸರಿಯಾದ ದಾರಿಗೆ ತಲುಪಿಸ್ತೇನೆ ಯಾವಾಗ ಅನ್ನುವಂಥ ಕಳಕಳಿ ಗುರುವಿನಲ್ಲಿ ಇರಬೇಕು, ಗುರುವಿನಲ್ಲಿ ಇರಬೇಕು.
ಗುರುವಿಗೆ.
ಅದಕ್ಕಾಗಿ ಗುರು ದಯಾಸ್ಥಳ ಅಲ್ಲ, ಇದು ಗುರು ಕಾರುಣ್ಯ ಸ್ಥಳ. ಗುರುವಿನಲ್ಲಿ ದಯಾ ಇರೋದಿಲ್ಲ, ಗುರುವಿನಲ್ಲಿ ಕಾರುಣ್ಯ ಇರ್ತದ, ಕರುಣೆ ಇರ್ತದ. ಯಾವ ಶಿಷ್ಯ ಬಂದಾಗ ಮಾತ್ರ ಅದು ಪ್ರಕಟ ಆಗಂಗಿಲ್ಲ. ಯಾರು ಬರಲಿ ಬರದೇ ಇರಲಿ, ಕರುಣೆ ಮಾತ್ರ ಅವನಲ್ಲಿ ಯಾವಾಗಲೂ ತುಂಬಿಕೊಂಡೇ ಇರ್ತದ, ತುಂಬಿಕೊಂಡೇ ಇರ್ತದ. ಇಂತಹ ಆ ಗುರುವಿನ ಕರುಣೆಯನ್ನು ನಾವು ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ಮಾಡಬೇಕಾಗಿರೋದಿಷ್ಟೇ, ಸಮೀಪ ಹೋಗಬೇಕು.
ಹೂವಿನ ಪರಿಮಳ ನಮಗೆ ಸಿಗಬೇಕಾಗಿತ್ತು ಅಂದರೆ ಹೂವಿನ ಸಮೀಪಕ್ಕೆ ಹೋಗಬೇಕು. ನೀವು ಬಂದಾಗ ಮಾತ್ರ ಪರಿಮಳ ಕೊಡಂಗಿಲ್ಲ ಅದು. ನೀವು ಬರ್ರಿ ಬರದೇ ಇರ್ರಿ, ತನ್ನ ಪರಿಮಳವನ್ನು ತಾನು ಹೊರಸಿಸ್ತಾನೆ ಇರ್ತದ. ನೀವು ಬಂದ್ರೆ ನಿಮಗೆ ಲಾಭ. ಯಾರೂ ತಗೊಳ್ಳೋರಿಲ್ಲ ಅಂತ ಹೇಳಿ ನದಿ ಏನಾದರೂ ಹರಿಯೋದು ಬಂದ್ ಮಾಡ್ತದೆ, ತನ್ನ ಪಾಡಿಗೆ ನದಿ ಹರಿತಾನೇ ಇರ್ತದ. ಯಾರು ತಗೊಂಡ್ರೆ ಎಷ್ಟು, ಯಾರು ಬಿಟ್ಟರೆ ಎಷ್ಟು. ಹಾಗೆ ಗುರುವಿನ ಕರುಣೆಯು ಕೂಡ ಪ್ರವಾಹ ರೂಪದಲ್ಲಿ ನಿರಂತರವಾಗಿ ಹರಿತಾನೇ ಇರ್ತದ. ಬಳಿಗೆ ಬಂದಿರೋ ಶಿಷ್ಯ ಅದನ್ನು ಪಡ್ಕೊಳ್ತಾನ, ದೂರಿರೋ ಶಿಷ್ಯ ವಂಚಿತನಾಗ್ತಾನೆ. ಇಷ್ಟೇ ವ್ಯತ್ಯಾಸ, ಇಷ್ಟೇ ವ್ಯತ್ಯಾಸ. ಇಂತಹ ಗುರುವಿನ ಬಳಿಗೆ ಗುರುವಿನ ಕಾರುಣ್ಯವನ್ನು ಪಡೆದುಕೊಳ್ಳಲಿಕ್ಕೆ ಗುರುವಿನ ಬಳಿಗೆ ಹೋಗಬೇಕಾಗಿತ್ತು ಅಂದ್ರೆ ಹೋಗುವ ವ್ಯಕ್ತಿ ಹೆಂಗಿರಬೇಕು? ಹೋಗುವ ವ್ಯಕ್ತಿ ಹೆಂಗಿರಬೇಕು? ತಥೋ ವಿವೇಕ ಸಂಪನ್ನೋ ವಿರಾಗಿ ಶುದ್ಧ ಮಾನಸ. ನಿತ್ಯಾನಿತ್ಯ ವಸ್ತುಗಳ ವಿವೇಕಿಯಾಗಿರಬೇಕು. ಅನಿತ್ಯ ವಸ್ತುಗಳ ಬಗ್ಗೆ ವೈರಾಗ್ಯ ಮನೋಭಾವವನ್ನು ತಾಳಿದವನಾಗಿರಬೇಕು. ಮನಸ್ಸು ಪರಿಶುದ್ಧವಾಗಿರಬೇಕು. ಈ ಮೂರನ್ನು ಕುರಿತು ಹಿಂದಿನ ಮೂರು ಸ್ಥಳಗಳಲ್ಲಿ ವಿಸ್ತೃತವಾಗಿ ಭಗವತ್ಪಾದರು ಉಪದೇಶ ಮಾಡಿದ್ದಾರೆ. ಶಿಷ್ಯನ ಲಕ್ಷಣದಲ್ಲಿ ಮತ್ತೊಂದು ಹೊಸ ಸೇರ್ಪಡೆ, ಅದು ಯಾವುದು ಅಂತ ಕೇಳಿದ್ರೆ ಜಿಜ್ಞಾಸು. ತಿಳ್ಕೊಳ್ಬೇಕನ್ನೋ ಇಚ್ಛೆ ಇರಬೇಕು, ಉತ್ಕಟವಾಗಿರುವಂಥ ಇಚ್ಛೆ ಇರಬೇಕು. ಸುಮ್ಮನೆ ಬೇಕು ಬೇಕು ಬೇಡ ಬೇಡ ಅಲ್ಲ, ಸಿಕ್ಕರೆ ಸಿಗಲಿ, ಸಿಗದಿದ್ರೆ ಬಿಡಲಿ, ಹಿಂಗಲ್ಲ, ಪಡೆದುಕೊಳ್ಳಲೇಬೇಕು ಅನ್ನುವಂತಹ, ಶತಾಯ ಗತಾಯ ಅದನ್ನು ಸಾಧಿಸೇ ತೀರಬೇಕು ಅನ್ನುವಂತಹ ಉತ್ಕಟವಾಗಿರುವಂತಹ ಆ ಅಪೇಕ್ಷೆಗೆನೆ ಜಿಜ್ಞಾಸು ಅಂತ ಕರೀತಾರೆ. ಏನನ್ನು ತಿಳ್ಕೊಳ್ಬೇಕನ್ನುವಂಥ ಇಚ್ಛೆ? ಸರ್ವ ಸಂಸಾರ ದೋಷ ಧ್ವಂಸಕರಂ ಶಿವಂ. ಪ್ರಪಂಚದ ಎಲ್ಲ ದೋಷಗಳನ್ನು ನಿವೃತ್ತ ಮಾಡಲು ಸಮರ್ಥನಾಗಿರುವಂತಹ ಆ ಪರಮಾತ್ಮನನ್ನೇ ತಿಳಿದುಕೊಳ್ಳಬೇಕು ಅನ್ನುವಂತಹ ಉತ್ಕಟವಾದ ಬಯಕೆ, ಉತ್ಕಟವಾಗಿರುವಂತಹ ಅಪೇಕ್ಷೆ. ಶುದ್ಧ ಮನಸ್ಸಿರಬೇಕು, ವಿವೇಕಿಯಾಗಿರಬೇಕು, ವೈರಾಗ್ಯಶೀಲನಾಗಿರಬೇಕು. ಜೊತೆಗೆ ನನ್ನನ್ನು ನಾನು ನನ್ನ ಮೂಲ ಸ್ವರೂಪವಾಗಿರುವಂತಹ ಪರಮಾತ್ಮನನ್ನು ತಿಳ್ಕೊಳ್ಬೇಕು ಅನ್ನುವಂತಹ ಉತ್ಕಟವಾದ ಬಯಕೆನೂ ಕೂಡ ಇರಬೇಕು. ಶಿಷ್ಯನ ನಾಲ್ಕು ಲಕ್ಷಣಗಳಲ್ಲಿ ಇದು ಕೂಡ ಅತ್ಯಂತ ಪ್ರಮುಖವಾಗಿರುವಂತಹ. ವಿವೇಕಾನಂದರು ಒಂದು ಕಡೆ ಪ್ರವಚನ ಮಾಡ್ತಾ ಇದ್ರು. ದೇವರನ್ನು ಕುರಿತು ಮಾತಾಡ್ತಿದ್ರಂತ. ದೇವರ ಅಸ್ತಿತ್ವವನ್ನು ಕುರಿತು ಮನದಟ್ಟಾಗುವಂತೆ ವಿವೇಕಾನಂದರು ಭಾಷಣ ಮಾಡ್ತಾ ಇದ್ರು. ಅವರು ಭಾಷಣ ಮುಗಿಯೋ ತನಕ ಒಬ್ಬ ಯುವಕ ಎಲ್ಲರ ಜೊತೆಗೆ ಕೂತ್ಕೊಂಡು ಸುಮ್ಮನೆ ಕೇಳ್ದ. ಭಾಷಣ ಮುಗೀತು. ಮುಗಿದ ಮೇಲೆ ವಿವೇಕಾನಂದ ಹತ್ರ ಬಂದು, ದೇವ್ರ ಬಗ್ಗೆ ಬಹಳ ಚಲೋ ಭಾಷಣ ಮಾಡಿದ್ರಿ, ಕೇಳಿ ನನಗೂ ಭಾಳ ಖುಷಿ ಆಯ್ತು. ಯಾವ ದೇವರ ಬಗ್ಗೆ ಇಲ್ಲಿವರೆಗೆ ನೀವು ಭಾಷಣ ಮಾಡಿದ್ರಲ್ಲ, ಪ್ರವಚನ ಮಾಡಿದ್ರಲ್ಲ, ಆ ದೇವರನ್ನು ನೀವೇನಾದರೂ ನೋಡಿರೇನು ಅಂತ ಕೇಳ್ದ. ನೀವೇನಾದರೂ ನೋಡಿರೇನು? ತಕ್ಷಣವೇ ವಿವೇಕಾನಂದರು, ಹೌದು ನಾನು ನೋಡಿದ್ದೇನೆ ಅಂತಂದರು. ಆ ಯುವಕ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ನೋಡಿದ್ದೇನೆ ಅಂತ ವಿವೇಕಾನಂದರು ಹೇಳಿದ ತಕ್ಷಣ, ಹೆಂಗೆ ನೋಡಿರಿ ನೀವು ಅಂತ ಕೇಳಿದ. ನೀವು ನೋಡಿದ್ದು ಹಾಗೆ? ಆಗ ವಿವೇಕಾನಂದರು ಹೇಳ್ತಾರೆ, ಈಗ ನೀನು ನನ್ನನ್ನು ಹೆಂಗೆ ನೋಡ್ತೀಯೋ, ನಾನು ನಿನ್ನನ್ನು ಹೆಂಗೆ ನೋಡ್ತೀನೋ, ಇದಕ್ಕಿಂತಲೂ ಸಮೀಪದಿಂದ ನಾನು ದೇವರನ್ನು ನೋಡೇನಿ ಅಂತ ಹೇಳಿದರು. ಆ ಯುವಕಂದ, ಇದಕ್ಕಿಂತಲೂ ಸಮೀಪ ಅಂದರೆ ಹೆಂಗೆ ಅಂದವ. ಇದಕ್ಕಿಂತಲೂ ಸಮೀಪ ಅಂತೂ ಸಾಧ್ಯನೇ ಇಲ್ಲ. ಅತ್ಯಂತ ಸಮೀಪದಲ್ಲೇ ಪರಸ್ಪರ ಇಬ್ಬರು ನಿಂತ್ಕೊಂಡಿದ್ರು, ಇದಕ್ಕಿಂತಲೂ ಸಮೀಪ ಅಂದರೆ ಹೆಂಗೆ? ಆವಾಗ ವಿವೇಕಾನಂದರು ಹೇಳ್ತಾರೆ, ಇದಕ್ಕಿಂತಲೂ ಸಮೀಪದಿಂದ ನೋಡಿದ್ದೇನೆ, ಇದರ ಅರ್ಥ ನೀನು ನನ್ನ ನೋಡಬೇಕಾಗಿತ್ತು ಅಂದ್ರೆ, ನಾನು ನಿನ್ನ ನೋಡಬೇಕಾಗಿತ್ತು ಅಂದ್ರೆ ನನ್ನ ಕಣ್ಣು ಚಲೋ ಇರಬೇಕು, ನಿನ್ನ ಕಣ್ಣು ಚಲೋ ಇರಬೇಕು. ಅಕಸ್ಮಾತ್ ನನ್ನ ಕಣ್ಣಿಗೆ ಏನಾದರೂ ಆಗಿತ್ತು ಅಂದ್ರೆ ನಿನ್ನನ್ನು ನಾನು ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ನಿನ್ನ ಕಣ್ಣಿಗೆ ಏನಾದರೂ ಆಗಿತ್ತು ಅಂದ್ರೆ ನೀನು ನನ್ನನ್ನು ನೋಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ದೇವರನ್ನು ನಾನು ನೋಡಿದ್ದು ಹೇಗೆ ಅಂತ ಕೇಳಿದ್ರೆ, ನಮ್ಮಿಬ್ಬರ ಸಮೀಕ್ಷೆಗೆ ಕಾರಣವಾಗಿರುವಂತಹ ಈ ಕಣ್ಣುಗಳ ಅವಶ್ಯಕತೆಯೂ ಕೂಡ ಇಲ್ಲ ಅನ್ನೋಷ್ಟು ಸಮೀಪದಲ್ಲಿ ನಾನು ದೇವರನ್ನು ನೋಡಿದ್ದೇನೆ ಅಂತ ಹೇಳಿ. ಇದಕ್ಕಿಂತಲೂ ಹತ್ತಿರದಿಂದ ದೇವರನ್ನು ನಾನು ನೋಡಿದ್ದೇನೆ. ಮನುಷ್ಯರನ್ನ, ಪ್ರಪಂಚವನ್ನ, ಪ್ರಪಂಚದಲ್ಲಿರೋ ವಸ್ತುಗಳನ್ನು ನೋಡಲಿಕ್ಕೆ ಕಣ್ಣು ಬೇಕು. ಕಣ್ಣಿರಲಿಲ್ಲ ಅಂದ್ರೆ ಈ ಪ್ರಪಂಚವನ್ನು, ಪ್ರಪಂಚದಲ್ಲಿರೋ ವಸ್ತುಗಳನ್ನು, ವ್ಯಕ್ತಿಗಳನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರನ್ನು ನೋಡಲಿಕ್ಕೆ ಏನಾದರೆ ಕಣ್ಣು ಬೇಕಂತ ಇಲ್ಲ. ದೇವರನ್ನು ನೋಡಲಿಕ್ಕೆ ಕಣ್ಣಿನ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಕಣ್ಣಿನ ಆಚೆ, ಕಣ್ಣಿನ ಒಳಗೂ ಕೂಡ ಆ ದೇವರು ತುಂಬಿಕೊಂಡಿರೋಣದರಿಂದ ಒಳಗಿನ ದೇವರನ್ನು ನೋಡೋದಕ್ಕಾಗಿ ಹೊರಗಿನ ಕಣ್ಣಿನ ಅವಶ್ಯಕತೆ ಏನು? ಕಣ್ಣು ಹೊರಗಿದ್ದಾವೆ, ದೇವರು ಒಳಗಡೆ ಇದ್ದಾನೆ. ಸಾಮಾನ್ಯವಾಗಿ ದಿಕ್ಕುಗಳೆಷ್ಟು? ಎಷ್ಟು ದಿಕ್ಕುಗಳು? ಎಂಟು ದಿಕ್ಕು. ಆದರೆ ಶಾಸ್ತ್ರದಲ್ಲಿ ಇನ್ನೂ ಮುಂದುವರೆದು ಹತ್ತು ದಿಕ್ಕುಗಳನ್ನು ಹೇಳ್ತಾರೆ. ಮೇಲೆ, ಕೆಳಗಡೆಗೆ, ಊರ್ಧ್ವ ಮತ್ತು ಅಧ. ಎಂಟು ದಿಕ್ಕು, ಹತ್ತು ದಿಕ್ಕು ಎಲ್ಲರಿಗೂ ಗೊತ್ತಿರುವಂಥ ದಿಕ್ಕು. ಆದರೆ ಇವೆಲ್ಲವುಗಳಿಗೂ, ಈ ಹತ್ತು ದಿಕ್ಕುಗಳಿಗೆ ಮೀರಿರುವಂಥ ಇನ್ನೊಂದು ದಿಕ್ಕಿದೆ. ಅದು ಯಾವುದು ಅಂದ್ರೆ ನಮ್ಮ ಅಂತರಂಗ. ಆ ಕಡೆಗೆ ನಮ್ಮ ಗಮನನೇ ಇಲ್ಲ. ಪೂರ್ವಕ್ಕೆ ಹೋಗ್ತೀವಿ, ಪಶ್ಚಿಮಕ್ಕೆ ಹೋಗ್ತೀವಿ, ಉತ್ತರಕ್ಕೆ ಹೋಗ್ತೀವಿ, ದಕ್ಷಿಣಕ್ಕೆ ಹೋಗ್ತೀವಿ, ಆಗ್ನೇಯಕ್ಕೆ ಹೋಗ್ತೀವಿ, ವಾಯುವ್ಯಕ್ಕೆ ಹೋಗ್ತೀವಿ, ನೈಋತ್ಯಕ್ಕೆ ಹೋಗ್ತೀವಿ, ಈಶಾನ್ಯಕ್ಕೆ ಹೋಗ್ತೀವಿ. ಪ್ರಸಂಗ ಬಂದ್ರೆ ವಿಮಾನದಾಗ ಕೂತ್ಕೊಂಡ್ರೆ ಮ್ಯಾಲೂ ಹೋಗ್ತೀವಿ. ಆಮೇಲೆ ಏನಾದರೂ ಗುಡ್ಡ ಒಡೆದು ರೈಲುಗಳಲ್ಲಿ ಏನಾದರೂ ಪ್ರವೇಶ ಮಾಡ್ಬೇಕಾದ್ರೆ ಕೆಳಗೂ ಹೋಗ್ತೀವಿ. ಒಮ್ಮೆಮ್ಮೆ ಓವರ್ ಬ್ರಿಡ್ಜ್ ಇತ್ತು ಅಂದ್ರೆ ಕೆಳಗೂ ಹೋಗ್ತೀವಿ. ಆದರೆ ಇವೆಲ್ಲವುಗಳನ್ನು ಹೊರತುಪಡಿಸಿ ನಮ್ಮ ಒಳಗೆ ನಾವು ಹೋಗುವಂಥ ಒಂದು ದಾರಿ ಇದೆ. ಆ ದಾರಿಗೆ ಹೋಗಬೇಕಾಗಿತ್ತು ಅಂದರೆ ಈ ಕಣ್ಣುಗಳ ಅವಶ್ಯಕತೆ ಇಲ್ಲ. ಉಳಿದ ಹತ್ತೂ ದಿಕ್ಕುಗಳಿಗೆ ಹೋಗಬೇಕಾಗಿತ್ತು ಅಂದರೆ ಕಣ್ಣು ಬೇಕು. ಆದರೆ ಅಂತರಂಗವನ್ನು ಪ್ರವೇಶ ಮಾಡೋದಕ್ಕೆ ನಮ್ಮ ಹೊರಗಿನ ಕಣ್ಣುಗಳ ಅವಶ್ಯಕತೆ ಇಲ್ಲ. ಸೂರದಾಸರಂತ ಉತ್ತರ ಪ್ರದೇಶದಲ್ಲಿ ಆಗಿ ಹೋಗಿದ್ದಾರೆ ದೊಡ್ಡ ಸಂತರು. ಜನ್ಮಾಂಧರು, ಕಣ್ಣೇ ಇರಲಿಲ್ಲ ಅವರಿಗೆ. ಆದರೂ ಕೂಡ ಕೃಷ್ಣನನ್ನು ತಮ್ಮ ಮನೋಭಾವದಲ್ಲಿ ಯಾವಾಗಲೂ ತುಂಬಿಕೊಂಡಿದ್ರು, ಯಾವಾಗಲೂ ತುಂಬಿಕೊಂಡಿದ್ರು. ಅದು ಒಂದು ದೊಡ್ಡ ಕಥೆ, ಅದನ್ನು ಮತ್ತೆ ಪ್ರಸಂಗ ಬಂದಾಗ ಹೇಳ್ತೀವಿ ನಾವು.
ಕಣ್ಣು ಇರದೇ ಇದ್ರೂ ಕೂಡ ಕೃಷ್ಣನನ್ನು ಪ್ರತ್ಯಕ್ಷ ನೋಡಿರುವಂಥವರು ಸೂರದಾಸ್. ಹೀಗೆ ನನ್ನನ್ನು ನೀನು, ನಿನ್ನನ್ನು ನಾನು ನೋಡಬೇಕಾಗಿತ್ತು ಅಂದ್ರೆ ಕಣ್ಣು ಬೇಕು, ದೇವರನ್ನು ನೋಡಬೇಕಾಗಿತ್ತು ಅಂದ್ರೆ ಈ ಕಣ್ಣುಗಳ ಅವಶ್ಯಕತೆ ಇಲ್ಲ. ಕಣ್ಣುಗಳು ಇರದೇ ಇದ್ರೂ ಕೂಡ ಆ ದೇವರನ್ನು ನೋಡಲಿಕ್ಕೆ ಸಾಧ್ಯ. ಅಷ್ಟು ಸಮೀಪದಿಂದ ನಾನು ದೇವರನ್ನು ನೋಡಿದ್ದೇನೆ ಅಂತ ವಿವೇಕಾನಂದರು ಆ ಯುವಕನಿಗೆ ಹೇಳಿದರು. ಅವನಿಗೆ ಅರ್ಥನೇ ಆಗಲಿಲ್ಲ. ಒಮ್ಮೊಮ್ಮೆ ಬಹಳ ಉಚ್ಚ ಮಟ್ಟದ ವಿಚಾರಗಳು ವೇದಿಕೆ ಮೂಲಕ ಹರಿದು ಬಂದಾಗ ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಆಗಂಗಿಲ್ಲ, ಸಾಧ್ಯ ಆಗ್ತಾ ಇರಂಗಿಲ್ಲ. ಮ್ಯಾಲ ಮ್ಯಾಲ ತಲೆ ಮ್ಯಾಲ ಮ್ಯಾಲ ಹೋಗ್ಬಿಡ್ತಾವ. ವಿವೇಕಾನಂದರು ಹೇಳಿದ ಈ ಮಾತು ಅವನ ತಲೆಯಲ್ಲಿ ಹೋಗಲಿಲ್ಲ. ಆ ಯುವಕ ಅಂದ, ನೀವು ಹೆಂಗಾರ ಯಾಕೆ ನೋಡುವಲ್ರಕ್ ಬಿಡ್ರಿ, ಅದನ್ನು ತೊಗೊಂಡು ನಾವೇನು ಮಾಡೋದದ, ನೀವು ದೇವರನ್ನು ನೋಡಿರಲ್ಲ ಸಾಕು, ನೀವು ನೋಡಿರುವಂಥ ದೇವರನ್ನು ನನಗೇನಾದರೂ ತೋರ್ಸಕ್ಕೆ ಸಾಧ್ಯತೆ ಏನಂತ ಕೇಳಿದ್ರು. ನನಗೂ ತೋರಿಸ್ಬೇಕು. ಓಹೋ ತೋರಿಸ್ತೀನಿ ಅಂದ್ರು. ಯಾವಾಗ ತೋರಿಸ್ತೀರಿ ಅಂತ ಕೇಳಿದ. ನೀ ಯಾವಾಗ ನೋಡ್ಬೇಕಂತ ಯಾವಾಗ ತೋರಿಸ್ತೀನಿ ಅಂದ್ರು. ನಾನೀಗ ಸದ್ಯ ನೋಡ್ತೀನಿ ಅಂತ ಹೇಳಿ. ಈಗ ಸದ್ಯ ನೋಡ್ತೀಯಾ? ಹೌದು ನೋಡ್ತೇನೆ ಅಂದರು. ಹಾಗಾದ್ರೆ ಸ್ವಲ್ಪ ನನ್ನ ಜೊತೆಗೆ ಬಾ ಅಂತ ಕರೆದ್ರು. ವಿವೇಕಾನಂದರು ಮುಂದೆ ಮುಂದೆ ಹೊರಟರು. ಈ ಯುವಕ ಅವರನ್ನು ಹಿಂಬಾಲಿಸಿದ.
ಹಿಂದಿಂದ ಹೋದ.
ಸ್ವಲ್ಪ ಸ್ವಲ್ಪ ದೂರ ದೂರ ಹೋದ ಮೇಲೆ ಆ ಯುವಕ ಹೊಸದಾಗೆ ಮದುವೆ ಆಗಿದ್ದ. ಅದೇ ಒಂದು ಮಗು ಹುಟ್ಟಿತ್ತು, ಹೊಸ ಮನೆಯೂ ಕಟ್ಟಿದ್ದ. ಒಂದು ಎರಡು ಮೂರು ಕಿಲೋಮೀಟ್ರ್ ಹೋದ್ಮೇಲೆ ದೇವ್ರನ್ನ ತೋರಿಸ್ತಾನಂತ ತಿಳ್ಕೊಂಡು ಹಿಂಗ ಇವರು
ಪರಾರಿ.
ಕರ್ಕೊಂಡು ಕರ್ಕೊಂಡು ಮುಂದಕ್ಕೆ ಹೊಂಟ್ರು. ನಾ ಎಲ್ಲ ಬಿಟ್ಟು ಇವ್ರು ಹಿಂದೆ ಹೋಗೋದಾಗುತ್ತೋ ಏನೋ ಅಂತ ಅವನೊಳಗೆ ಒಂದು ರೀತಿ ತಳಮಳ ಶುರುವಾಯಿತು. ಅವಾಗ ಅವ ಅಂದ, ಸ್ವಾಮೀಜಿ ಯಾವಾಗ ತೋರ್ಸೋರು ಅಂತ ಕೇಳ್ದ. ನಾನು ಸ್ವಲ್ಪ ಬಾರಪ್ಪ ಮುಂದಕ್ಕೆ ಅಂದ್ರು. ಮತ್ತೆ ಮೂರು ಕಿಲೋಮೀಟ್ರ್ ಹೋದ, ಆರು ಕಿಲೋಮೀಟ್ರ್ ಹೋದ, ಆದರೂ ತಿರುಗಿ ನೋಡಲಿಲ್ಲ. ಅವಾಗ ವಿವೇಕಾನಂದರು ತಿರುಗಿ ನೋಡದೇ ಇದ್ದಾಗ ಆ ಯುವಕ, ನೋಡ್ರಿ ನಿಮ್ಮಂಗೆ ನಾನೇನು ಸನ್ಯಾಸಿ ಅಲ್ಲ, ನಿಮ್ಮ ಕಡೆಯಿಂದ ಅಕ್ಕಿತ್ತು ಅಂದ್ರೆ ತೋರಿಸ್ತೀನಂತ ಹೇಳ್ರಿ, ತೋರಿಸ್ರಿ, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳ್ರಿ, ನನ್ನ ಪಾಳಿಗೆ ನಾ ವಾಪಸ್ ಹೋಗ್ತೀನಿ, ತೋರಿಸ್ತೀನಿ ಅಂತ ತಿಳ್ಕೊಂಡು ಹಂಗೆ ಸುಳ್ಳು ಸುಳ್ಳು ಹೇಳಿ ನನ್ನ ಕರ್ಕೊಂಡು ಎಲ್ಲಿ ಹೋಗೋರು ನೀವು ಅಂತ ಕೇಳ್ದ. ಅವಾಗ ವಿವೇಕಾನಂದರು ನಕ್ಕು, ಇನ್ನೊಂದು ನಾಲ್ಕು ಹೆಜ್ಜೆ ಮುಂದಕ್ಕೆ ಬಾರಪ್ಪ ಅಂತ ಹೇಳಿ ಮತ್ತೆ ಮುಂದಕ್ಕೆ ಬಂದ. ದಾರಿ ಪಕ್ಕಕ್ಕೊಂದು ವಿಶಾಲವಾದ ಮರ, ಆ ಮರದ ಕೆಳಗಡೆ ಒಂದು ಬಾವಿ, ಅಲ್ಲೇ ಬಂದು ನಿಂತ್ಕೊಂಡ್ರು. ದೇವ್ರನ್ನ ನೋಡ್ತೀಯಾ ಅಂತಂದ್ರು. ಹೌದ್ರಿ, ನೋಡಬೇಕು. ನೋಡು, ದೇವರನ್ನು ನೋಡಬೇಕು ಅಂದ್ರೆ ನೋಡೋವನು ಪವಿತ್ರ ಆಗಬೇಕು, ತೋರ್ಸೋರು ಪವಿತ್ರ ಆಗಬೇಕು. ಹೇಳ್ಯಾರಲ್ಲ, ಶುದ್ಧ ಮಾನಸಃ, ಮನಸ್ಸು ಶುದ್ಧ ಇರಬೇಕು. ಒಳಗಿನ ಶುದ್ಧಿ ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೊರಗಾದರೂ ಕೊನೆ ಪಕ್ಷ ಶುದ್ಧ ಆಗಬೇಕು ಅಂತ ಹೇಳಿ ಈ ಬಾವಿಯೊಳಗೆ ನಾನು ಸ್ನಾನ ಮಾಡ್ತೀನಿ, ನೀನು ಸ್ನಾನ ಮಾಡು ಅಂತ ಬಾವಿಯೊಳಗೆ ಇಳಿದ್ರು. ಆಯ್ತ್ರಿ ಅಂತ ಅವನು ಇಳಿದ. ಮೂಗು ಮತ್ತು ಕಿವಿಗಳನ್ನು ಮುಚ್ಕೊಂಡು ಮೂರು ಸರಿ ನಿನ್ನ ತಲೆಯನ್ನು ನೀರಿನೊಳಗೆ ಮುಳುಗಿಸು ಅಂತ ಹೇಳಿದರು ವಿವೇಕಾನಂದರು. ಮುಳುಗಿಸಿದ. ಮೂರನೇ ಸಾರ ಏನು ತಲೆಯನ್ನು ಮುಳುಗಿಸಿದ್ರು, ಆವಾಗ ವಿವೇಕಾನಂದರು ಅವನ ಕುತ್ತಿಗೆ ಮೇಲೆ ಕೈ ಇಟ್ಟು ನೀರೊಳಗನ ಸ್ವಲ್ಪ ಅದುಮಿದ್ರು. ಅವನ್ನ
<laughs> ದೇವ್ರ ಕಂಡ.
ಒದ್ದಾಡಕ್ಕೆ ಶುರು ಮಾಡಿದ, ಚಡ್ಪಡಿಸಲಿಕ್ಕೆ ಶುರು ಮಾಡಿದ, ಕೊಸರ್ಕೊಂಡು ಮ್ಯಾಲೆ ಬರಬೇಕು ಅಂತ ಬೇಕಾದಷ್ಟು ಪ್ರಯತ್ನ ಮಾಡ್ದ, ಅವನಿಂದ ಸಾಧ್ಯ ಆಗಲಿಲ್ಲ. ವಿವೇಕಾನಂದರ ಆ ಬಲಾಢ್ಯವಾದ ಬ್ರಹ್ಮಚರ್ಯ ಶಕ್ತಿಯ ಮುಂದೆ ಇವನ ಶಕ್ತಿ ಎಲ್ಲಿ ಸಾಲ್ಬೇಕು? ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನೇನು ಪ್ರಾಣ ಪಕ್ಷಿ ಹಾರಿ ಹೋಗ್ತದ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಮುಗಿತಪ್ಪ ನಂದಿನ್ನ ಅಂದವ. ಅಷ್ಟು ಅನ್ನೋದ್ರೊಳಗನ ವಿವೇಕಾನಂದರು ಥಟ್ ಅಂತ ಕೈ ತಕ್ಕೊಂಡ್ರು. ಕಿತ್ಕೊಂಡು ಮ್ಯಾಲೆ ಬಂದ. ಬಂದವನೇ, ಏನ್ರಿ ದೇವ್ರನ್ನ ತೋರಿಸ್ತಾರಂತ ಹೇಳಿ ನಾನು ಕೊಲ್ಲಾಕ ನೋಡ್ತಾರೆ ನೀವು?
ಸ್ವಾಮೀಜಿ.
ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳಬೇಕಾಗಿತ್ತು. ನೀವು ಯಾರೂ ಇಲ್ದಲ್ಲೇ ಕರ್ಕೊಂಡು ಬಂದು ದೇವ್ರನ್ನ ತೋರಿಸ್ತಿರೋ ಏನು ಯಮನ್ ತೋರಿಸ್ತಿರೋ ನನಗೆ ಅಂತ ಸಿಕ್ಕಾಪಟ್ಟಿ ಬೈಲಿಕ್ಕೆ ಶುರು ಮಾಡಿದ. ಅವ ಬೈದಂಗೆ ಬೈದಂಗೆ ವಿವೇಕಾನಂದರು ನಗ್ತಾ ಕೊನೆಗೆ ಹೇಳಿದರು, ನಿನ್ನನ್ನು ಕೊಲ್ಲೋದೇ ನನ್ನ ನಿಜವಾದ ಉದ್ದೇಶ ಆಗಿತ್ತು ಅಂದ್ರೆ ಇನ್ನೇನು ಬಹಳ ಹೊತ್ತು ಬೇಕಾಗಿರಲಿಲ್ಲ.
ಹಿಡಿದಿದ್ನಲ್ಲ, ಇನ್ನೊಂದು ಕ್ಷಣ ಅಲ್ಲೇ ಹಿಡಿದಿದ್ದೆ ಅಂದ್ರೆ ನೀನು ಹೋಗೇ ಬಿಡ್ತಿದ್ದಿ. ಆದ್ರೆ ನೀನು ನೀರೊಳಗೆ ಮುಳುಗಿದಾಗ ನಾನು ನಿನ್ನ ತಲೆ ಮೇಲೆ ಕುತ್ತಿಗೆ ಮೇಲೆ ಕೈ ಇಟ್ಟಾಗ ನಿನ್ನ ಮನಸ್ಸಿನೊಳಗೆ ಏನು ನಡೆದಿತ್ತು ಒಂದು ಪ್ರಶ್ನೆ ನಂದು. ನಿನ್ನ ಮನಸ್ಸಿನೊಳಗೆ ಏನು ವಿಚಾರ ಬರ್ತಿತ್ತು, ಏನು ಬೇಕಾಗಿತ್ತು ನಿನಗೆ? ಅಂದ, ನನಗೆ ಪ್ರಾಣ ಬೇಕಾಗಿತ್ತು, ಮತ್ತೇನು ಬೇಕಾಗ್ತದ ಅಂದ. ನಾವು ಪ್ರಾಣವಾಯು ಬೇಕಾಗಿತ್ತು. ವಿವೇಕಾನಂದರಂದರು, ನಿಮ್ಮವ್ವ ನಿಮ್ಮಪ್ಪ, ನಿನ್ನ ಹೊಲ ನಿನ್ನ ಮನೆ, ನಿನ್ನ ಆಸ್ತಿ ನಿನ್ನ ಪಾಸ್ತಿ, ನಿನ್ನ ಮಡದಿ ನಿನ್ನ ಮಗು ಯಾವುದಾದ್ರೂ ನೆನಪಿಗೆ ಬಂತನವಾಗ ಅಂತ ಕೇಳಿದ್ರು. ಅವ ಅಂದ, ನಾನು ಹೊಂಟೇನ್ರಿ, ಎಲ್ಲಿದೆ ಯಾರು ನೆನಪಿಗೆ ಬರ್ತಾರ ಅಂದ. ನನ್ನ ಪ್ರಾಣ ಹೋಗೋ ಕಾಲಕ್ಕೆ ಪ್ರಾಣ ಉಳಿದ್ರೆ ಉಳ್ದವ್ರೆಲ್ಲ, ಪ್ರಾಣನೇ ಹೊಂಟದ, ಅವ ಯಾರು ನೆನಪಿಗೆ ಬರ್ತಾರೆ? ಯಾರು ನನಗೆ ಬೇಕಾಗಿರಲಿಲ್ಲ. ನನಗೆ ಕೇವಲ ಏನು ಬೇಕಾಗಿತ್ತು ಅಂದ್ರೆ ಪ್ರಾಣವಾಯು ಬೇಕಾಗಿತ್ತು, ಆಕ್ಸಿಜನ್ ಬೇಕಾಗಿತ್ತು. ನೀರಿನಿಂದ ಕಿತ್ಕೊಂಡು ಹೊರಗೆ ಬರೋದು ಬಿಟ್ಟರೆ ಮತ್ತೇನೂ ಬೇಕಾಗಿರಲಿಲ್ಲ ನನಗೆ ಅಂತ. ಆವಾಗ ವಿವೇಕಾನಂದರಂದರು, ನಿನ್ನನ್ನು ನೀರೊಳಗೆ ಮುಳುಗಿಸಿದಾಗ ನನಗೆ ಬೇರೆ ಯಾವುದು ಬೇಕಾಗಿರಲಿಲ್ಲ, ಕೇವಲ ಪ್ರಾಣವಾಯು ಆಕ್ಸಿಜನ್ ಬೇಕು ಅಂತ ಹೇಳಿ ಯಾವ ಮಟ್ಟದಲ್ಲಿ ನಿನಗೆ ಅನಿಸ್ತಾ ಇತ್ತೋ ಆ ಮಟ್ಟದಲ್ಲಿ ದೇವರು ಬೇಕು ಅಂತ ನಿನಗೆ ಮನಸ್ಸಿನೊಳಗೆ ಬಂತು ಅಂದ್ರೆ ಆವಾಗ ದೇವರು ನಿನಗೆ ಭೇಟಿ ಆಗ್ತಾನೆ ನೋಡು. ಜಿಜ್ಞಾಸು, ಉತ್ಕಟವಾಗಿರುವಂಥ ಅಪೇಕ್ಷೆ, ದೇವರನ್ನು ತಿಳಿದುಕೊಳ್ಳಬೇಕು ಅನ್ನುವಂಥ ಉತ್ಕಟ.